ರಾಜ್ಯದ ಗಡಿ ತಾಲೂಕಾದ ಜೋಯಿಡಾದಲ್ಲಿ ನಮ್ಮ ಕನ್ನಡ ಭಾಷೆ, ನೆಲದ ಪ್ರೀತಿ, ಗೌರವ ಮೂಡುವಂತಾಗಬೇಕು. ಈ ಆಶಯದೊಂದಿಗೆ ಶ್ರೀ ಚನ್ನಬಸವೇಶ್ವರ ಸನ್ನಿಧಿಯಲ್ಲಿ ಕಲಿಕಾ ಕೇಂದ್ರ ಉದ್ಘಾಟಿಸುತ್ತಿರುವುದು ನನಗೆ ಅತೀವ ಸಂತಸ ತಂದಿದೆ ಎಂದು ರಾಜ್ಯ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಸಂತೋಷ್ ಹಾನಗಲ್ ಹೇಳಿದರು. ಜೋಯಿಡಾ ತಾಲೂಕಿನ ಉಳವಿ ಶ್ರೀ ಚನ್ನಬಸವೇಶ್ವರ ಪ್ರೌಢಶಾಲೆಯಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಗ್ರಾಮ ಪಂಚಾಯತ್ ಉಳವಿ ಹಾಗೂ ಚನ್ನಬಸವೇಶ್ವರ ಟ್ರಸ್ಟ್ ಉಳವಿಯವರ ಸಹಯೋಗದಲ್ಲಿ ಉಳವಿ ಚನ್ನಬಸವೇಶ್ವರ ಪ್ರೌಢಶಾಲೆಯಲ್ಲಿ ನಡೆದ ಕನ್ನಡ ಕಲಿಕಾ ಕೇಂದ್ರವನ್ನ ರಾಜ್ಯ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷ ಸಂತೋಷ್ ಹಾನಗಲ್ ಅವರು ಉದ್ಘಾಟಿಸಿ ಮಾತನಾಡಿದರು. ಜೋಯಿಡಾ ಗಡಿ ತಾಲೂಕು ಏಳು ಭಾಷೆಗಳನ್ನಾಡುವ ವಿಶಿಷ್ಟ ಗಡಿ ತಾಲೂಕು. ಇಲ್ಲಿನ ಬಹುತೇಕ ಮಿತ್ರ ಭಾಷಿಕರು ಕನ್ನಡವನ್ನ ಅರ್ಥೈಸಿಕೊಳ್ಳುತ್ತಾರೆ, ಆದರೆ ಮಾತನಾಡುವವರು ಕಡಿಮೆ. ಇಲ್ಲಿನ ಗ್ರಾಮೀಣ ಭಾಗದ ಮಕ್ಕಳಲ್ಲಿಯೂ ಕನ್ನಡದ ಕೊರತೆ ಎದ್ದು ಕಾಣುತ್ತಿದೆ. ಇಲ್ಲಿ ಕನ್ನಡ ಕಲಿಕಾ ಕೇಂದ್ರವನ್ನು ಸ್ಥಾಪಿಸುವ ಮೂಲಕ ಮುಂದಿನ ದಿನದಲ್ಲಿ ಇಲ್ಲಿನ ಎಲ್ಲರೂ ಕನ್ನಡವನ್ನ ಕಲಿಯಲು ಸಹಕಾರಿಯಾಗಲಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಉಳ್ವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಂಜುನಾಥ್ ಮೊಕಾಶಿಯವರು, ನಮ್ಮ ತಾಲೂಕಿಗೆ ಕಲಿಕಾ ಕೇಂದ್ರದ ಅವಶ್ಯಕತೆ ತೀರಾ ಇದ್ದ ಹಿನ್ನೆಲೆಯಲ್ಲಿ ಪ್ರಾಧಿಕಾರದ ಕಾರ್ಯದರ್ಶಿಗಳಲ್ಲಿ ಮನವಿ ಮಾಡಿದ್ದಾಗ ತಕ್ಷಣವೇ ನಮಗೆ ಎರಡು ಕಲಿಕಾ ಕೇಂದ್ರಕ್ಕೆ ಮಂಜೂರಿ ನೀಡಿದರಲ್ಲದೆ ಅವರೇ ಸ್ವತಃ ಇಲ್ಲಿಗೆ ಬಂದು ಉದ್ಘಾಟಿಸಿಕೊಟ್ಟಿರುವುದು ಹೆಮ್ಮೆಯ ಸಂಗತಿ. ಸಮಸ್ತ ಜನತೆಯ ಪರವಾಗಿ ಅವರ ಕಾರ್ಯದಕ್ಷತೆ, ಕಳಕಳಿಗೆ ಅಭಿನಂದಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಉಳವಿ ದೇವಸ್ಥಾನದ ಕಮಿಟಿಯ ಸಂಜಯ್ ಕಿತ್ತೂರ್, ಪ್ರಕಾಶ್ ಕಿತ್ತೂರ್, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ, ದೇವಸ್ಥಾನದ ಪ್ರಧಾನ ಅರ್ಚಕ ಶಂಕರಯ್ಯ ಕಲ್ಮಠ್, ಉಳವಿ ಸಹಕಾರಿ ಸಂಘದ ಅಧ್ಯಕ್ಷ ಜುಬೇರ್ ಶೇಖ್, ಪ್ರಮುಖರಾದ ರಮೇಶ್ ಪಡಸಲ್ಗಿ, ಮಂಜುಳಾ ವಸ್ತ್ರದ್, ಕಸಾಪ ತಾಲೂಕು ಅಧ್ಯಕ್ಷ ಪಾಂಡುರಂಗ್ ಪಟ್ಗಾರ್, ಕಾರ್ಯದರ್ಶಿ ಭಾಸ್ಕರ್ ಗಾಂವ್ಕರ್ ಇತರರು ಉಪಸ್ಥಿತರಿದ್ದರು. Canara plus news, Joida.